ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ CM Shankar. Kolar Lok Sabha ಕ್ಷೇತ್ರದ ಟಿಕೆಟ್ ಇನ್ನೂ ಕಗ್ಗಂಟಾಗಿ ಉಳಿದಿದೆ. ವಿಚಾರ ಏನಪ್ಪ ಅಂದರೆ, Kolar lokasabha ಕ್ಷೇತ್ರದಲ್ಲಿ ಮೂರು ಪಕ್ಷಗಳಿಂದ ಇನ್ನೂ ಅಭ್ಯರ್ಥಿಗಳು ಅಂತಿಮಗೊಳ್ತಲ್ಲ. ಯಾಕೆ ಈ ಥರ ಆಯಿತು ಅನ್ನೋದು ಒಂದು ಗೊಂದಲದ ಗೂಡಾಗಿದೆ. ಸ್ನೇಹಿತರೆ, Kolar lokasabha ಕ್ಷೇತ್ರವು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರವಾಗಿದೆ. ಪ್ರಾಯಶಃ ಇಲ್ಲಿ ಏನಾದರೂ ಇದು ಸಾಮಾನ್ಯ ಕ್ಷೇತ್ರವಾಗಿದ್ದರೆ ಇಷ್ಟೊತ್ತಿಗಾಗಲೇ ಅಭ್ಯರ್ಥಿಗಳು ಅಂತಿಮಗೊಳ್ತಾ ಇದ್ರೆ ಏನೋ ಅನಿಸುತ್ತೆ. ಆದರೆ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಕಳೆದ ಅಂದರೆ ಸ್ವತಂತ್ರ ಪೂರ್ವದಿಂದಲೂ ಸ್ವತಂತ್ರ ನಂತರದಲ್ಲಿ ಇದು ಮೀಸಲಾತಿ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಪರಿಶಿಷ್ಟರೇ ಹೆಚ್ಚಾಗಿರೋದರಿಂದ ಇದನ್ನು ಪರಿಶಿಷ್ಟ ಮೀಸಲು ಎಂದು ಮುಂದುವರಿಸ್ತಾನೆ ಬಂದಿದ್ದಾರೆ. ಏನೇ ಆಗಲಿ, 35 ವರ್ಷಗಳ ಕಾಲ ಅಂದರೆ ಸತತ 7 ಬಾರಿ ಸಂಸದರಾಗಿ, ಸಚಿವರಾಗಿ ಅಧಿಕಾರ ಅನುಭವಿಸಿದಂತಹ K H Muniyappa ಅವರು ಇಲ್ಲಿ ಪಾರುಪತ್ಯ ಸಾಧಿಸ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇಲ್ಲಿ ಕೇಳಿಬರ್ತಾ ಇದೆ. K H Muniyappa ಅವರಂದರೆ ಅಷ್ಟು ಭಯನ ಹೈಕಮಾಂಡ್ಗೆ? ಏನು ಕಾಂಗ್ರೆಸ್ ಅಂದರೆ K H Muniyappa, K H Muniyappa ಅಂದರೆ ಕಾಂಗ್ರೆಸ್ ಅನ್ನೋ ರೀತಿಯಲ್ಲಿ ಇಲ್ಲಿ ಆಗಿದೆ. ಇಲ್ಲಿ ಕಳೆದ ಬಾರಿ K H Muniyappa ಅವ್ರನ್ನ ವಿರೋಧಿಸ್ಕೊಂಡು ಬಂದಿದ್ದಂಥ ಒಂದು ಬಣಕ್ಕೆ ಒಂದು ಜಯ ಸಿಕ್ಕಿದಂತಾಗಿದೆ. ಯಾಕಂದರೆ K H Muniyappa ತನಗೆ ಸೋಲಿಲ್ಲ, ನನ್ನನ್ನು ಸೋಲಿಸೋರೇ ಯಾರೂ ಇಲ್ಲ ಅಂತ ಬೀಗ್ತಾ ಇದ್ದ ಕಾಲದಲ್ಲಿ ಅವರನ್ನು ಕಳೆದ ಬಾರಿ ಅಂದರೆ ಸೋಲಿನ ರುಚಿ ಉಣಿಸಿದವರು BJPಯ ಸಂಸದರಾದಂಥ ಎಸ್ ಮುನಿಸ್ವಾಮಿ ಅವರು. ಆದರೆ K H Muniyappa ಅವರು ನಾನು ಸೋತರೂ ಪರವಾಗಿಲ್ಲ, ಅದ್ರೇನು ಹೇಳ್ತಾರಲ್ಲ, ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಹೈಕಮಾಂಡಲ್ಲಿ ತನ್ನದೇ ಆದಂಥ ಒಂದು ಹಿಡಿತನ ಸಾಧಿಸ್ಕೊಂಡಿದ್ದಾರೆ. ಅಂದರೆ ಹಿಡಿತ ಇಟ್ಕೊಂಡಿದ್ದಾರೆ. ಹಿಡಿತ ಎಷ್ಟರ ಮಟ್ಟಿಗಿದೆ ಅಂದರೆ, ಹೂಡ ಯಾವ ರೀತಿ ತನ್ನ ಪಟ್ಟನ್ನು ಬಿಡಲೋ ಅದೇ ರೀತಿಯಲ್ಲಿ K H Muniyappa ಅವರು ಉಡಿದು ಪಟ್ಟ ರೀತಿಯಲ್ಲಿ ತಮ್ಮ ಒಂದು ಹಿಡಿತನ ಸಾಧಿಸ್ಕೊಂಡಿದ್ದಾರೆ. ಜೊತೆಗೆ CWC member ಅಂದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರು ಅಂತ AICCನಲ್ಲಿ ಅವರಾಗಿದ್ದಾರೆ. ಯಾಕೆ K H Muniyappa ಅವರು ಎಡಗೈ ಸಮುದಾಯದವ್ರಿಗೆ ಅನ್ಯಾಯ ಆಗ್ತಾಯಿದೆ, ಎಡಗೈ ಸಮುದಾಯದವ್ರಿಗೆ ಅನ್ಯಾಯ ಆಗ್ತಾಯಿದೆ, ಹಾಗಾಗಿ ಎಡಗೈ ಸಮುದಾಯದವ್ರಿಗೆ ಕೊಡಿ ಅಂತ ಹೇಳಿದ್ರು. ಇಲ್ಲಿ ಪರಿಶಿಷ್ಟರಲ್ಲಿ ಎಡಗೈ ಬಲಗೈ ಯಾಕೆ ಬಂತು ಅನ್ನೋದೇ ಇಲ್ಲಿ ಒಂದು ಗೊಂದಲ. ಯಾಕಂದರೆ ಡಾಕ್ಟರ್ BR Ambedkar ಅವರು ಹೇಳಿರೋದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಹಿಂದುಳಿದ ವರ್ಗದವರು ಇವರೆಲ್ಲರೂ ಬಂದು ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರು.
ಜೊತೆಗೆ ಇವರೆಲ್ಲರೂ ಮುಖ್ಯವಾಹಿನಿಗೆ ಬರಬೇಕಾದ್ರೆ ಸಂವಿಧಾನ ಅತ್ಯವಶ್ಯಕವಾಗಿದೆ ಅನ್ನೋ ರೀತಿಯಲ್ಲಿ ಅವರಿಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ. ಪರಿಶಿಷ್ಟರಲ್ಲೇ ಎಡಗೈ ಬಲಗೈ ಅನ್ನೋ ಒಂದು ಗುಂಪುಗಾರಿಕೆಯನ್ನು ಏನು ಹುಟ್ಟಾಕಿರೋ ಕೀರ್ತಿ ಅದು K H Muniyappa ಅವರಿಗೆ ಸಲ್ಲಿಸಬೇಕು. ಪ್ರಾಯಶಃ ನಾನೊಂದು ಮಾತು ಇಲ್ಲಿ ಜ್ಞಾಪಕ ಮಾಡ್ಕೊಬೇಕಾಗುತ್ತೆ. K H Muniyappa ಅವರು ಅವರ ಒಂದು ಅಂಕಿಅಂಶಗಳ ಪ್ರಕಾರ, ಜೊತೆಗೆ ಅವರ ಸಮುದಾಯದ ಅಂಕಿಅಂಶಗಳ ಪ್ರಕಾರ 4,50,000 ಜನ ಎಡಗೈನವರಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮದೇ ಪಾರುಪತ್ಯ ಅಂತಾರೆ. ಇನ್ನು ಉಳಿದಂಥ ಸಮುದಾಯಗಳು ಇವರ ಮತಗಳು ಇವ್ರಿಗೆ ಬೇಕಾಗಿಲ್ವೇ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಇರಲಿ, K H Muniyappa ಅವರು ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ K H Muniyappa ಅವರು ಅಂತ ಬೀಗ್ತಾದಂಥವರು ಕಳೆದ ಬಾರಿ ಇವರು ಸೋಲು ಕಂಡ ನಂತರ ಸ್ವಲ್ಪ ಎಲ್ಲೋ ಒಂದು ಕಡೆ ಇಳಿಮುಖ ಆಗಿದ್ರು. ಆದರೆ ಈಗ ಒಂದು ಬಲವಾದ ಕೂಗು ಏನಪ್ಪ ಅಂದರೆ, ಸುಮಾರು ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದವರಿಗೆ ಎಲ್ಲೂ ಕೂಡ ರಾಜಕೀಯವಾಗಿ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಅವರಿಗೆ ಅವಕಾಶನ ಕೊಡಬೇಕು ಅನ್ನೋದು ಒಂದು ಗುಂಪಿನ ವಾದ. ಆದರೆ K H Muniyappa ಅವರು ನನಗೆ ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಸೂಚಿಸಿದಂಥ ವ್ಯಕ್ತಿಗೆ ನೀವು ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ನ ನಾನು ಇಲ್ಲಿ ಗೆಲ್ಲಿಸ್ತೀನಿ, ಏನೋ ಕಳೆದ ಬಾರಿ ತಪ್ಪುಗಳಾಗಿದೆ, ಅದು ಈ ಬಾರಿ ಮುಂದುವರಿಯಲ್ಲ, ಹಾಗಾಗಿ ಸರಿಪಡಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಂದರೆ ನನ್ನ ಒಂದು ಅನಿಸಿಕೆ ಪ್ರಕಾರ K H Muniyappa ಅವರಿಗೆ ನಾನು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಎದುರಾಳಿಗೆ ಎರಡು ಕಣ್ಣು, ಎರಡು ಕೈ, ಎರಡು ಕಾಲು ಹೋಗ್ಲಿ ಅನ್ನೋ ಒಂದು ವಾದ ಇರ್ಬೋದೇನೋ ಅನಿಸುತ್ತೆ. K H Muniyappa ಅವರೇ, ಇದು ನನ್ನ ಒಂದು ಸಲಹೆ ಇಲ್ಲ ಮನವಿ ಇಲ್ಲ ಉತ್ಪ್ರೇಕ್ಷೆ ಅನ್ನಕ್ಕೊಳಕ್ ಹೋಗ್ಬಿಡ್ರಿ. ನೀವು ರಾಜಕೀಯವಾಗಿ ಸಾಕಷ್ಟು ಮುಂಚೂಣಿಗೆ ಬಂದಿದ್ದೀರಾ. ಜೊತೆಗೆ ನಿಮ್ಮ ಮಗಳು ಅಂದರೆ ಡಾಕ್ಟರ್ ರೂಪಕಲಾ ಶಶಿಧರ್ ಅವರು ಸಹ ಅಭಿವೃದ್ಧಿ ಕಾರ್ಯಗಳ ಮುಖಾಂತರ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ನಿಮ್ಮ ಕುಟುಂಬ ವರ್ಗ ಏನಿದೆ ಅದು ಸದೃಢವಾಗಿ ಮುಂಚೂಣಿಯಲ್ಲಿ ಬಂದಿದೆ. ಈಗಾಗಲೇ ನೀವು ಆಹಾರ ಮತ್ತು ನಾಗರಿಕ ಸಚಿವರಾಗಿದ್ದಾರೆ, ರಾಜ್ಯ ರಾಜಕಾರಣಕ್ಕೂ ಸಹ ಮರಳಿದ್ದೀರಾ. ಆದರೆ ನಿಮಗೆ ಯಾಕೆ ಇನ್ನೊಂದು ಸಮುದಾಯದ ಮೇಲೆ ಕೋಪನೋ ಮತ್ತೊಂದು ಸಮುದಾಯದ ಮೇಲೆ ತಿರಸ್ಕಾರನೋ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠರಾಗಿರಬೇಕು. ನಿಷ್ಠತೆ ಮತ್ತು ಬದ್ಧತೆಯಿಂದ ಇದ್ದರೆ ನೀವು ಕಾಂಗ್ರೆಸ್ ಪಕ್ಷನ ಗೆಲ್ಲಿಸ್ಕೊಂಡು ಹೋಗ್ಬೋದು. ಇಲ್ಲಿ ಯಾರಿಗೇ ಟಿಕೆಟ್ ಕೊಡಲಿ, ಈಗ ಅವಕಾಶ ವಂಚಿತರಿಗೆ ಅವಕಾಶ ಸಿಗಬೇಕು. ಅದು ಬಿಟ್ಟು ನಾನು ಹೇಳಿದವ್ರಿಗೆ ನೀವು ಕೊಡಬೇಕು, ನಾನು ಹೇಳಿದವ್ರಿಗೆ ಸರಿ ಅನ್ನೋದು ಒಂದು ಅದೇನೋ ಹೇಳ್ತಾರಲ್ಲ, ಮೊಂಡುತನ ಅಂತಾರೆ ನೋಡಿ. ಈ ಹಠಕ್ಕೆ ಬೀಳಬಾರ್ದು ಯಾವತ್ತೂ ಅಷ್ಟೆ. ಈಗ ಕಳೆದ ಬಾರಿ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಈ ಬಾರಿ ಹೊಸ ಮುಖಕ್ಕೆ ಅವಕಾಶ ಕೊಡಿ. ನಿಮ್ಮಲ್ಲಾಗಿರುವಂಥ ಒಂದು ತಪ್ಪುಗಳಿಂದ ಕಾಂಗ್ರೆಸ್ ಸೋತಿರ್ಬೋದಪ್ಪ. ಈ ಬಾರಿ ನಿಮ್ಮ ಒಂದು ತಪ್ಪುಗಳನ್ನೆಲ್ಲ ಸರಿಪಡಿಸ್ಕೊಂಡು ನೀವೇ ಒಬ್ಬರಿಗೆ ಅವಕಾಶ ಮಾಡಿಕೊಡ್ಬೋದಲ್ಲ. ಹಾಗಾಗಿ ಬಲಗೈ ಸಮುದಾಯದವ್ರು ಕೇಳ್ತಾರೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದರೆ ಸಾಮಾಜಿಕ ನ್ಯಾಯದಡಿ ನೀವು ಬಲಗೈ ಸಮುದಾಯದವ್ರು ಕೊಟ್ಟರೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅವರು ಬಲಗೈ ಸಮುದಾಯದವರು ಒಂದು ಗೆಲುವು ಸಾಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸಹ ಒಂದು ಮರ್ಯಾದೆ ಉಳಿತದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಿಮಗೆ ನೀವು ಹಠಕ್ಕೆ ಬಿದ್ದರೆ ಕೋಲಾರದಲ್ಲಿ ನನ್ನ ಒಂದು ಸಮೀಕ್ಷೆ ಏನಿದೆ, ಆ ಸಮೀಕ್ಷೆ ಮತ್ತು ಜನಗಳ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿದ ಪ್ರಕಾರ ನೀವು ಸೂಚಿಸಿದಂಥ ಹೊಸ ಮುಖಕ್ಕೇನಾದರೂ ಇಲ್ಲಿ ಟಿಕೆಟ್ ಸಿಕ್ಕಿದರೆ ಹೀನಾಯವಾಗಿ ನೀವು ಅಂದರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ಸೋಲು ಕಾಣುತ್ತದೆ ಅನ್ನೋ ಒಂದು ಮಾತುಗಳನ್ನ ಕ್ಷೇತ್ರದ ಮತದಾರರು ಈಗಾಗಲೇ ಆಡಿದ್ದಾರೆ. ಈಗಾಗಲೇ ಲೋಕಸಭೆ ಚುನಾವಣೆ ಘೋಷಣೆ ಆಗಿದೆ, ದಿನಾಂಕವೂ ಸಹ ಪ್ರಕಟಗೊಂಡಿದೆ. ಇನ್ನು ಮಾರ್ಚ್ 26ರ ನಂತರ ಅಧಿಸೂಚನೆ ಸಹ ಹೊರಡುತ್ತದೆ. ಆದಷ್ಟು ಬೇಗ Kolar lokasabha ಕ್ಷೇತ್ರದಲ್ಲಿ ಎದ್ದಿರುವಂತಹ ಟಿಕೆಟ್ ಗೊಂದಲ ಏನಿದೆ ಅದನ್ನು ಸಮಾಪ್ತಿಗೊಳಿಸಬೇಕು. ಈಗಾಗಲೇ ಬಹಳ ತಡ ಆಗಿದೆ. ಯಾಕಂದರೆ ಈಗ ನೀವು ಚುನಾವಣೆ ಇನ್ನೇನು ಕೆಲವೇ ದಿನಗಳು ಅನ್ನೋಷ್ಟರಲ್ಲಿ ಈ ಘೋಷಣೆ ಮಾಡಿದರೆ ನೀವು ಆ ಅಭ್ಯರ್ಥಿ ಯಾರಾಗ್ತಾರೆ, ಅವರು ಕ್ಷೇತ್ರಗಳಿಗೆ ಸುತ್ತಾಡೋದು ಹೇಗೆ, ಮತದಾರರನ್ನ ಪರಿಚಯ ಮಾಡ್ಕೊಳ್ಳೋದು ಹೇಗೆ, ಹಾಗಾಗಿ ತುಂಬ ಕಷ್ಟ ಆಗುತ್ತೆ. ಇನ್ನು 2-3 ದಿವಸಗಳಲ್ಲಿ ಅಂದರೆ ನೀವು ಅಭ್ಯರ್ಥಿನ ಅಂತಿಮ ಅಭ್ಯರ್ಥಿ ಯಾರೆಂಬುದನ್ನು ಘೋಷಣೆ ಮಾಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಯಶಃ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನಬಹುದು.